ಪಪ್ಪಾಯ ಹಣ್ಣು ಪ್ರತಿಯೊಬ್ಬರಿಗೂ ಒಳ್ಳೇದಲ್ಲ. ಹೌದು, ಯಾವ ವ್ಯಕ್ತಿಗಳು ತಿನ್ಬಾರ್ದಂತ ನಾನು ನಿಮ್ಗೆ ಇವತ್ತು ಹೇಳ್ತಾ ಇದ್ದೀನಿ. ಈ ರೀತಿ ಏನಾದ್ರು ಪ್ರಾಬ್ಲಮ್ ಇತ್ತಪ್ಪ ಅಂದ್ರೆ ನೀವು ಕೂಡ ಪಪ್ಪಾಯಿನ ಅವಾಯ್ಡ್ ಮಾಡಿ, ಓಕೆನಾ? ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಕೊನೆವರೆಗೂ ನೋಡಿ. ಯಾಕಂದ್ರೆ ಈ ಜನರೇಷನ್ ಅಲ್ಲಿ ಪ್ರತಿಯೊಂದನ್ನು ಸೈಂಟಿಫಿಕ್ ಆಗಿ ನಾವು ತಿಳ್ಕೋಬೇಕು. ಫ್ರೂಟ್ಸ್ ಅಂದ್ರೆ ಸಾಕು, ಪ್ರತಿಯೊಂದು ಒಳ್ಳೇದಂತ ಅನ್ಕೊಂಡಿರ್ತಾರೆ. ಹೌದು, that was really good fruits, but not for everyone. ಯಾಕಂದ್ರೆ ಅವರಿಗೆ ಕೆಲವೊಂದು ಹೆಲ್ತ್ ಪ್ರಾಬ್ಲಮ್ಸ್ ಇರುತ್ತೆ, ಅಂತಹ ವ್ಯಕ್ತಿಗಳು ಅವಾಯ್ಡ್ ಮಾಡಬೇಕು. ಓಕೆ, ಫಸ್ಟ್ ಆಫ್ ಆಲ್ ಕಡಿಮೆ ಬೆಲೆಯಲ್ಲಿ ಒಳ್ಳೆಯ ಫ್ರೂಟ್ ಅಂತ ನಮಗೆ ಸಿಗೋದಾದ್ರೆ ಆ ಫ್ರೂಟ್ ನ ಹೆಸರು ಪಪ್ಪಾಯ. ಓಕೆ, ಆ ಪಪ್ಪಾಯ ನಮಗೆ ತುಂಬಾ ಹೆಲ್ತ್ ಬೆನಿಫಿಟ್ ಕೊಡುತ್ತೆ, ಫ್ಯಾಟ್ ಲಾಸ್ ಮಾಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಯಾಕಂದ್ರೆ ಅದು ತುಂಬಾ ಲೋ ಕ್ಯಾಲರೀಸ್ ಇರುತ್ತೆ, ಹೌದಲ್ವಾ? ನಾವೇನಾದ್ರೂ ಒಂದು ಫುಡ್ ನ ತಿನ್ವಪ್ಪ ಅಂದ್ರೆ ಅದರಲ್ಲಿ ತುಂಬಾ ಹೈ ಕ್ಯಾಲರೀಸ್ ಇರುತ್ತೆ, ಬಟ್ ಇದ್ರಲ್ಲಿ ತುಂಬಾ ಕಡಿಮೆ ಕ್ಯಾಲರೀಸ್ ಇರುತ್ತೆ. ಇದು ನಮ್ಮ ಹೊಟ್ಟೆನೂ ಕೂಡ ತುಂಬಾ ತುಂಬಿಸಿರುತ್ತೆ ಹಾಗೂ ಕ್ಯಾಲರೀಸ್ ಕೂಡ ಕಡಿಮೆ ಇರುತ್ತೆ. ಫುಡ್ಗಳನ್ನ ನಾವೇನಾದ್ರೂ ತಿಂದ್ರೆ ಅದು ಹೈ ಕ್ಯಾಲರೀಸ್ ಇರುತ್ತೆ. ಏನಾದ್ರೂ ನಾವು ಸ್ವೀಟ್ ತಿನ್ಬೇಕಂತ ನಮ್ಗೆ ಕ್ರೇವಿಂಗ್ಸ್ ಆಗ್ತಾ ಇರುತ್ತೆ, I mean ಬಯಕೆ ಆಗ್ತಾ ಇರುತ್ತೆ. ಇದ್ರಲ್ಲಿ ಫ್ಯಾಟ್ ಕಂಟೆಂಟ್ ಇರೋದಿಲ್ಲ, ಹೌದಲ್ವಾ? ತುಂಬಾ ಲೋ ಕ್ಯಾಲರೀಸ್ ಇರುತ್ತೆ. ಇದು ನಮ್ಗೆ ಹೊಟ್ಟೆ ತುಂಬ್ದಾಗೂ ಇರುತ್ತೆ ಹಾಗೂ ಲೋ ಕ್ಯಾಲರೀಸ್ ಕೂಡ ಇರುತ್ತೆ. ಓಕೆ, ಇದರಲ್ಲಿ ಜಾಸ್ತಿ ವಿಟಮಿನ್ ಎ ಮತ್ತೆ ವಿಟಮಿನ್ ಸಿ ಇರುತ್ತೆ. ವಿಟಮಿನ್ ಎ ಏನ್ ಮಾಡುತ್ತೆ ಅಂದ್ರೆ ನಮ್ಮ ಕಣ್ಣಿನ ದೃಷ್ಟಿನ ಜಾಸ್ತಿ ಮಾಡುತ್ತೆ. ಕಣ್ಣಿನ ದೃಷ್ಟಿ ಜಾಸ್ತಿ ಮಾಡುತ್ತೆ ಅಂದ್ರೆ ಸ್ವಲ್ಪ ಪ್ರಾಬ್ಲಮ್ಸ್ ಆಗಿರುತ್ತೆ ನೋಡ್ರಿ, ಕಣ್ಣು ಕ್ಲೀನ್ ಆಗಿ ಕಾಣ್ತಾ ಇರಲ್ಲ ಬೆಳಕು, ಅವರಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಅಂಡ್ ನಮಗೂ ಕೂಡ ಹೆಲ್ಪ್ ಮಾಡುತ್ತೆ, ನಾವು ತಿನ್ಬೇಕು. And next vitamin C. Vitamin C ಇದರಲ್ಲಿ ತುಂಬಾ ಜಾಸ್ತಿ ಇರುತ್ತೆ. ವಿಟಮಿನ್ ಸಿ ಏನ್ ಮಾಡುತ್ತೆ ಗೊತ್ತಾ? ನಮ್ಮ ಸ್ಕಿನ್ ತ್ವಚೆ ತುಂಬಾ ಚೆನ್ನಾಗಿ ಇರುತ್ತೆ, ನಮ್ಗೆ ಗುಳ್ಳೆ ಆಗೋದಿಲ್ಲ, ಮುಖದಲ್ಲಿ ತುಂಬಾ ಕಾಂತಿ ಇರುತ್ತೆ, ಒಳ್ಳೆ ಗ್ಲೋ ಇರುತ್ತೆ. ಓಕೆ, ಇದರಲ್ಲಿ ತುಂಬಾ ಬೆನಿಫಿಟ್ ತುಂಬಾ ಜಾಸ್ತಿ ಇರುತ್ತೆ. ಇದರಲ್ಲಿ ಇರುವಂತಹ ಕೆಲವು ಇನ್ನೂ ಗುಣಲಕ್ಷಣಗಳು ನಮ್ಮ ಹಾರ್ಟ್ಗೂ ಕೂಡ ತುಂಬಾ ಬೆನಿಫಿಟ್ ಮಾಡುತ್ತೆ. ಆದ್ರೆ ಇವತ್ತು ನಾವ್ ಏನ್ ಹೇಳ್ತಾ ಇದೀವಿ ಅಂದ್ರೆ, ಯಾ ಯಾವ ವ್ಯಕ್ತಿಗಳು ಈ ಪಪ್ಪಾಯನ ಅವಾಯ್ಡ್ ಮಾಡ್ಬೇಕಂತ. ಓಕೆ, ಫಸ್ಟ್ ಟೈಮ್ ನೀವೇನಾದ್ರೂ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಇಷ್ಟ ಇದ್ರೆ ಸಬ್ಸ್ಕ್ರೈಬ್ ಮಾಡ್ರಿ, ಇಲ್ಲಾಂದ್ರೆ ಬೇಡ. ಅಕಸ್ಮಾತ್ ನೀವೇನಾದ್ರು ಸಬ್ಸ್ಕ್ರೈಬ್ ಮಾಡಿದ್ರೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ಗೆ ಏನಾದ್ರು ಕೊಟ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಫ್ ಆಲ್, ಆ ಗರ್ಭವತಿ ಮಹಿಳೆಯರು ಈ ಫ್ರೂಟ್ ನ ಅವಾಯ್ಡ್ ಮಾಡ್ತಾರೆ. I think ನಿಮ್ಗೆ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಇದ್ರಲ್ಲಿರುವಂತಹ ಕೆಲವು ಗುಣಲಕ್ಷಣಗಳು ಗರ್ಭವತಿ ಮಹಿಳೆಯರಿಗೆ ಏನ್ ಮಾಡುತ್ತೆ ಅಂದ್ರೆ ಸ್ವಲ್ಪ ಪ್ರೆಷರ್ನ ಆಗೋ ತರ ಮಾಡುತ್ತೆ. ಅವರಿಗೆ ಹೊಟ್ಟೆ ನೋವು ಜಾಸ್ತಿ ಆಗುತ್ತೆ. ಇದರಲ್ಲಿ ಇರುವಂತಹ ಗುಣಲಕ್ಷಣಗಳು ಅವ್ರಿಗೆ ಲಿವರ್ ಕೂಡ ಪೇನ್ ಆಗೋ ರೀತಿ ಮಾಡುತ್ತೆ. ಅದಕ್ಕೋಸ್ಕರ ಡಾಕ್ಟರ್ಸ್ಗಳು ಇವರಿಗೆ ಅವಾಯ್ಡ್ ಮಾಡಿರ್ತಾರೆ, ಹೌದಲ್ವಾ? ಗರ್ಭವತಿ ಮಹಿಳೆಯರು ಇದನ್ನ ಆ ಸಮಯದಲ್ಲಿ ಅವಾಯ್ಡ್ ಮಾಡ್ಬೇಕಂತ ತುಂಬಾ ಜನಕ್ಕೆ ಗೊತ್ತಿರುತ್ತೆ. ಆದ್ರೆ ಇನ್ನು ತುಂಬಾ ವ್ಯಕ್ತಿಗಳು ಅವಾಯ್ಡ್ ಮಾಡ್ಬೇಕು, ಅದನ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ. ಓಕೆ, ಅಂಡ್ ನೆಕ್ಸ್ಟ್ ಥೈರಾಯ್ಡ್ ಇರುವಂತರು ಕೂಡ ಇದನ್ನ ಅವಾಯ್ಡ್ ಮಾಡ್ಬೇಕು. ಹೌದು, ಇದರಲ್ಲಿ ಇರುವಂತಹ ಗುಣಲಕ್ಷಣಗಳು ಅವ್ರಿಗೂ ಕೂಡ ತುಂಬಾ ಪ್ರಾಬ್ಲಮ್ ಮಾಡುತ್ತೆ. ಥೈರಾಯ್ಡ್ ಇರೋರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡ್ರಿ. ಒಬ್ಬೊಬ್ರದ್ದೇ ಹೇಳ್ಕೊಂತ ಹೋಗ್ತೀನಿ. ಆ ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ಫ್ಯಾಮಿಲಿಯಲ್ಲಿ ಇರುವಂತವ್ರಿಗೆ ಶೇರ್ ಮಾಡಿದ್ರೆ ಅವ್ರಿಗೂ ತುಂಬಾ ಸಹಾಯ ಆಗುತ್ತೆ. ಅಂಡ್ ನೆಕ್ಸ್ಟ್ ಹಾರ್ಟ್ ಪ್ರಾಬ್ಲಮ್ ಇರುವಂತವ್ರು, ಹೌದು, ಅವರ ಹಾರ್ಟ್ ಸ್ವಲ್ಪ ಪ್ರಾಬ್ಲಮ್ ಆಗಿರುತ್ತೆ, ಎದೆ ಬಡ್ಕೊಳ್ಳೋದು, ನಿಲ್ಲೋದು, ಆ ರೀತಿ ಏನಾದ್ರು ಪ್ರಾಬ್ಲಮ್ ಆಗಿರುತ್ತೆ, ಅವ್ರು ಚೆಕಪ್ ಮಾಡ್ಸಿರ್ತಾರೆ, ಅವರು ಕೂಡ ಇದನ್ನ ಅವಾಯ್ಡ್ ಮಾಡ್ಬೇಕು. ಯಾಕಪ್ಪ ಅಂದ್ರೆ ಇದ್ರಲ್ಲಿರುವಂತಹ ಸಿಂಟಮ್ಸ್ ಏನ್ ಮಾಡುತ್ತೆ ಅಂದ್ರೆ ಮತ್ತೆ ಅವರಿಗೆ ಅಡ್ಮಿಟ್ ಆಗೋ ರೀತಿ ಮಾಡುವ ಸಾಧ್ಯತೆ ತುಂಬಾ ಹೆಚ್ಚಾಗಿರುತ್ತೆ. ಯಾಕಂದ್ರೆ ಆ ರೀತಿ ಗುಣಲಕ್ಷಣಗಳು ಈ ಪಪ್ಪಾಯಲ್ಲಿ ಇರುತ್ತೆ. ಅವ್ರೇನಾದ್ರು ತಿನ್ಬೇಕಂದ್ರೆ ಕಡಿಮೆ ಮಾತ್ರದಲ್ಲಿ ತಿನ್ಬೇಕು, ಅದನ್ನು ಕೂಡ ಡಾಕ್ಟರ್ನ ಸಲಹೆನ ಕೇಳ್ಬಿಟ್ಟು ತಿನ್ಬೇಕು. ಓಕೆ, ಅಂಡ್ ನೆಕ್ಸ್ಟ್ ಇನ್ನೊಂದು ಅಲರ್ಜಿ ಆಗಿರುತ್ತೆ ಗೊತ್ತಾ, ಎಷ್ಟೊಂದ್ ಜನಕ್ಕೆ ಅಲರ್ಜಿ ಅಂದ್ರೆ ಆ ಮೈಯೆಲ್ಲ ಕಡ್ತಾ ಆಗ್ತಾ ಇರ್ತೈತಲ್ಲ, ಇದ್ರಲ್ಲಿ ಇರೋಂತ ಗುಣಲಕ್ಷಣಗಳು ಏನ್ ಮಾಡ್ತೈತೆ ಅಂದ್ರೆ ಅವ್ರಿಗೆ ಮತ್ತೆ ಅದೇ ರೀತಿ ಆಗೋದಕ್ಕೆ ಶುರು ಮಾಡುತ್ತೆ. ಅದ್ರ ಜೊತೆಗೆ ಆ ಮುಖ ಒಬ್ಬೊಬ್ರಿಗೆ ಬಾವೆ ಬಂದ್ಬಿಡ್ತತೆ ಅಲರ್ಜಿ ಆಗ್ಬಿಟ್ರೆ, ಮತ್ತೆ ವಾಂತಿ ಆಗೋ ತರ ಆಗೋದಾಗಿರ್ಬೋದು, ಈ ರೀತಿ ತುಂಬಾ ಹ್ಮ್ ಏನಾಗ್ತದೆ ಅಂದ್ರೆ ಪ್ರಾಬ್ಲಮ್ಸ್ ಆಗೋದಕ್ಕೆ ಶುರುವಾಗುತ್ತೆ. ಅದಕ್ಕೋಸ್ಕರ ಅಲರ್ಜಿ ಇರೋರು ಕೂಡ ಇದನ್ನ ನೀವು ಅವಾಯ್ಡ್ ಮಾಡ್ಬೇಕು. ಅಂಡ್ ನೆಕ್ಸ್ಟ್ ಕಿಡ್ನಿ ಸ್ಟೋನ್ ಇರುವಂತರು ಕೂಡ ಇದನ್ನ ಅವಾಯ್ಡ್ ಮಾಡ್ಬೇಕು. ಯಾಕಪ್ಪ ಅಂದ್ರೆ ಫುಲ್ ಕಿಡ್ನಿ ಸ್ಟೋನ್ ರೆಡಿ ಇರೋ ಅಂತಾರ ಅಷ್ಟೇ ಅಲ್ಲ, ಈಗ ನಾವು ಚೆಕಪ್ ಮಾಡ್ಸಿರ್ತೀವಿ, ನಮಗೆ ಸಿಂಟಮ್ಸ್ ಕಾಣಿಸ್ತಾ ಇರುತ್ತೆ, ನಾವೆಲ್ಲ ಡಾಕ್ಟರ್ ಹತ್ರ ಚೆಕಪ್ ಮಾಡಿಸಿದಾಗ ಇನ್ನು ಇವಾಗ ಶುರು ಆಗ್ತಾ ಇರ್ತವೆ. ಇದ್ರಲ್ಲಿ ಇರುವಂತಹ ಗುಣಲಕ್ಷಣಗಳು ಏನ್ ಮಾಡ್ತಾವ ಅಂದ್ರೆ ತುಂಬಾ ಅಂದ್ರೆ ತುಂಬಾ ನಮಗೆ ಪೇನ್ ಕೊಡ್ಬೋದು. ಅದಕ್ಕೋಸ್ಕರ ಪಪ್ಪಾಯನ ದಯವಿಟ್ಟು ಅವಾಯ್ಡ್ ಮಾಡ್ರಿ. ಕಿಡ್ನಿ ಸ್ಟೋನ್ ತುಂಬಾ ಜನಕ್ಕೆ ಇರುತ್ತೆ. ಕಿಡ್ನಿ ಸ್ಟೋನ್ ಇರೋರು ಆ ನೀರ್ ಕಡಿಮೆ ಕುಡಿತಾ ಇರ್ತಾರೆ, ಅವರು ಕೂಡ ನೀರನ್ನ ಜಾಸ್ತಿ ಕುಡಿಬೇಕು. ಓಕೆ, ನೆಕ್ಸ್ಟ್ ಇನ್ನೊಂದು ಡಯಾಬಿಟಿಸ್ ಇರೋರು ಕೂಡ ಇದನ್ನ ಅವಾಯ್ಡ್ ಮಾಡ್ಬೇಕು. ಯಾಕೆ ಗೊತ್ತಾ, ಡಯಾಬಿಟಿಸ್ ಇರೋರು ಆ ಪಪ್ಪಾಯನ ತಿನ್ಬಾರ್ದು. ಯಾಕಪ್ಪ ಅಂದ್ರೆ ಅವ್ರಿಗೆ ಶುಗರ್ ಇರುವಂತಹ ಯಾವುದೇ ರೀತಿ ಫುಡ್ನು ಕೂಡ ಅವ್ರು ತಿನ್ನಂಗಿಲ್ಲ. ಆದ್ರೆ ಪಪ್ಪಾಯಲ್ಲಿ ಕೂಡ ತುಂಬಾ ಶುಗರ್ನ ಮಾತ್ರನು ಕೂಡ ತುಂಬಾ ಹೆಚ್ಚಾಗಿರುತ್ತೆ. ಅಂದ್ರೆ ಒಳ್ಳೆ ಶುಗರ್ ಅದು, ಹೌದಲ್ವಾ? ಆದ್ರೂ ಕೂಡ ತಿನ್ಬಾರ್ದು. ಅದಕ್ಕೋಸ್ಕರ ಆ ಡಯಾಬಿಟಿಸ್ ಇರುವಂತಹ ಪೇಷಂಟ್ಗಳು ಕೂಡ ಡಾಕ್ಟರ್ ಹತ್ರ ಪರ್ಮಿಷನ್ ನ ಕೇಳ್ಬಿಟ್ಟು, ಅವರ ಸಲಹೆನ ಕೇಳ್ಬಿಟ್ಟು ಅವರು ಪಪ್ಪಾಯನ ಲೈಟ್ ಆಗಿ ತಿನ್ಬೋದು. ಆದ್ರೆ ಈ ರೀತಿ ವ್ಯಕ್ತಿಗಳು ಡಾಕ್ಟರ್ಸ್ ಹತ್ರನ ಕೇಳ್ಬಿಟ್ಟು ತಿನ್ಬೇಕಂತ ಹೇಳ್ತೀನಿ. ನೋಡಿದ್ರಲ್ಲ, ಇಂತಹ ವ್ಯಕ್ತಿಗಳಿಗೆ ಪ್ರತಿಯೊಬ್ಬರಿಗೂ ನೀವು ಈ ವಿಡಿಯೋನ ಶೇರ್ ಮಾಡ್ಲೇಬೇಕು. ಹಾಗಂತ ಆ ಪಪ್ಪಾಯನ ನಾರ್ಮಲ್ ನಾವೇನ್ ತಿಂತಿದೀವಲ್ಲ ಅವರು ಕೂಡ ಕೆಲವೊಂದು ವಿಷಯದಲ್ಲಿ ಅವಾಯ್ಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಹೌದಾ, ನಾವು ಕೂಡ ಹೌದು. ಯಾವ ರೀತಿ ಅಂದ್ರೆ ನಾವು ಪಪ್ಪಾಯನ ತಿಂದ ತಕ್ಷಣ ಈ ರೀತಿ ಫುಡ್ ನ ಅವಾಯ್ಡ್ ಮಾಡ್ಬೇಕಂತ ಇರುತ್ತೆ. ಅಂದ್ರೆ ನಾವೀಗ ಪಪ್ಪಾಯ ತಿಂದಿದೀವಿ ಅಂದ್ರೆ ತಕ್ಷಣನೇ ಹುಳಿ ಇರುವಂತಹ ಸ್ವಲ್ಪ ಕೆಲವು ಪದಾರ್ಥಗಳನ್ನ ತಿನ್ಬಾರ್ದು. ಹಾಗಾದ್ರೆ ಯಾವ ಆ ಫ್ರೂಟ್ಸ್ ಯಾವಪ್ಪ ಅಂದ್ರೆ ನಿಂಬೆ ಹಣ್ಣು ಮತ್ತೆ ಕಿತ್ತಳೆ ಹಣ್ಣನ್ನು ನಾವು ಅವಾಯ್ಡ್ ಮಾಡ್ಬೇಕು. ತಿನ್ರಿ ಸ್ವಲ್ಪ ಎರಡ್ ಅವರ್ ಆದ್ಮೇಲೆ ಆ ರೀತಿ ತಿನ್ರಿ. ಕೆಲವೊಬ್ಬೊಬ್ರಿಗೆ ಹ್ಯೂಮಿನಿಟಿ ಸ್ಟ್ರಾಂಗ್ ಇರೋದಿಲ್ಲ, ಅವರಿಗೆ ತಕ್ಷಣನೇ ರಿಯಾಕ್ಷನ್ ಆಗೋ ರೀತಿ ಆಗಬಹುದು. ಯಾವ ರೀತಿ ಅಂದ್ರೆ ನಿಂಬೆ ಹಣ್ಣು, ಕಿತ್ತಳೆ ಹಣ್ಣು ಅವಾಯ್ಡ್ ಮಾಡ್ರಿ. ಹಾಗೂ ಇದರ ಜೊತೆಗೆ ಮೊಸರಾಗಿರ್ಬೋದು, ಟೀ ಆಗಿರ್ಬೋದು, ಕಾಫಿ, ಇವನ್ನೆಲ್ಲ ನೀವು ಅವಾಯ್ಡ್ ಮಾಡ್ಬೇಕು. ಹೌದು, ಹಾಗಾದ್ರೆ ತಿಂದ್ರೆ ಆ ರೀತಿ ಪ್ರಾಬ್ಲಮ್ ಏನಾಗ್ಬೋದು ಅಂತ ಹೇಳ್ತಾರೆ. ನಾನ್ ಸೈಂಟಿಫಿಕಲಿ ಹೇಳ್ತಾ ಇರೋದು, ಹೌದಲ್ವಾ? ಹ್ಯೂಮಿನಿಟಿ ಪವರ್ ಕಡಿಮೆ ಇರುತ್ತಲ್ಲ, ಅವ್ರಿಗೆ ಮಾತ್ರ ಈ ರೀತಿ ರಿಯಾಕ್ಷನ್ಗಳು ಆಗುತ್ತೆ, ಪ್ರತಿಯೊಬ್ಬರಿಗೂ ಆಗೋದಿಲ್ಲ. ಆ ಅದಕ್ಕೋಸ್ಕರ ಕೆಲವು ಅವರ್ಸ್ಗಳನ್ನ ಬಿಟ್ಟು ತಿನ್ಬೇಕು. ಈ ರೀತಿ ಅಕಸ್ಮಾತ್ ಅವ್ರು ತಿಂದ್ರೆ ಏನ್ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ ಹೊಟ್ಟೆ ನೋವು ಬರೋದಾಗಿರ್ಬೋದು, ವಾಂತಿ ಬರೋದಾಗಿರ್ಬೋದು, ಕ್ಲೀನ್ ಆಗಿ ಡೈಜೆಷನ್ ಆಗದೆ ರೀತಿ ಆಗೋದಾಗಿರ್ಬೋದು, ತಿಂದಿದ್ದಂಗೆ ಹೊರಗ್ ಬಂದ್ ವಾಂತಿ ಆಗೋ ತರ ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಟೈಮ್ನ ಕೊಟ್ಬಿಟ್ಟು ಆಮೇಲೆ ನೀವು ತಿನ್ಬೇಕು. ನೋಡ್ರಿ, ಪಪ್ಪಾಯ ತಿಂದ ತಕ್ಷಣ ನೀವೇನ್ ತಿನ್ಬಾರ್ದಂದ್ರೆ ಟೀ, ಕಾಫಿ, ನಿಂಬೆಹಣ್ಣು, ಕಿತ್ತಳೆ ಹಣ್ಣು ಹಾಗೂ ಸೌತೆಕಾಯಿ, ಟೊಮೊಟೊ. ಸೌತೆಕಾಯಿ, ಟೊಮೊಟೊ ಅದರಲ್ಲಿ ಕೂಡ ತುಂಬಾ ಒಳ್ಳೆ ಫೈಬರ್. ಆದ್ರೆ ಈ ಫೈಬರ್ ಮತ್ತೆ ಪಪ್ಪಾಯ ಹಣ್ಣಿನಲ್ಲಿರುವಂತಹ ಅಂಶಗಳು ತಕ್ಷಣನೇ ಹೋಲಿಕೆ ಆಗೋದಿಲ್ಲ. ಅದಕ್ಕೋಸ್ಕರ ಇಂತಹ ಆ ಫುಡ್ಗಳನ್ನ ನೀವು ತಕ್ಷಣನೇ ತಿನ್ನೋಕ್ ಹೋಗ್ಬೇಡ್ರಿ, ಕೆಲವು ಅವರ್ಸ್ ಆದ್ಮೇಲೆ ನೀವು ತಿನ್ಬೋದು. ಈಗ ಕೆಲವರು ಸ್ವಲ್ಪ ಜನ ಸಿಟ್ಟಾಗ್ಬೋದು, ಏನೇನೋ ಮಾಹಿತಿನ ಕೊಡ್ತಾ ಇದ್ದಾನೆ ಅಂತ. ನಾನು ಯಾವ ಏನೇ ಮಾಹಿತಿ ಕೊಟ್ರು ಸೈಂಟಿಫಿಕ್ ಆಗಿ ಮಾಹಿತಿನ ಕೊಟ್ಟಿರ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.